ಇಂದಿನ ಕಾಲದಲ್ಲಿ ಎಂಜಿನಿಯರ್, ಡಾಕ್ಟರ್ ಆಗಬೇಕು ಅನ್ನುವವರೇ ಜಾಸ್ತಿ. ಕೆಲವರು ಇದರ ಹೊರತಾಗಿ ಬದುಕು ಕಟ್ಟಿಕೊಳ್ಳಬಹುದು ಎನ್ನುವುದನ್ನು ನಿರೂಪಿಸುತ್ತಿದ್ದಾರೆ. ಶಿಕ್ಷಣದ ಜೊತೆಗೆ ಚಿತ್ರಕಲೆ, ನೃತ್ಯ, ನಿರೂಪಣೆ, ಕ್ರೀಡೆ ಹೀಗೆ ಇನ್ನಿತರ ಚಟುವಟಿಕೆ ಕೂಡ ಬದುಕು ಕಟ್ಟಿಕೊಳ್ಳುವಷ್ಟು ಸಾಮರ್ಥ್ಯ ನೀಡುತ್ತದೆ. ಚಿತ್ರಕಲೆಯಲ್ಲೂ ಬದುಕು ಕಟ್ಟಿಕೊಳ್ಳಬಹುದು ಎಂದು ಹೊನ್ನಾವರ ಕಡಗೇರಿಯ ಶ್ರೀಕಾಂತ್ ನಾಯ್ಕ್ ನಿರೂಪಿಸಿದ್ದಾರೆ. ಹೊನ್ನಾವರ ತಾಲೂಕಿನ ಕಡಗೇರಿಯ ಲಕ್ಷ್ಮಣ್ ನಾಯ್ಕ್ ಮತ್ತು ಮುಕ್ತಾ ನಾಯ್ಕ್ ದಂಪತಿಯ ಎರಡನೇ ಪುತ್ರ ಶ್ರೀಕಾಂತ್ ನಾಯ್ಕ್ ಬಣ್ಣ ಬಣ್ಣದ ಚಿತ್ರ ಕಲಾಕೃತಿಗಳನ್ನು ಬಿಡಿಸಿ ಅತ್ಯುತ್ತಮ ಕಲಾವಿದನಾಗಿ ಹೊರಹೊಮ್ಮಿ ಊರಿಗೆ, ಪಾಲಕರಿಗೆ ಕೀರ್ತಿ ತಂದಿದ್ದಾರೆ. ಬಾಲ್ಯದಲ್ಲಿಯೇ ಚಿತ್ರಕಥೆಯ ಬಗ್ಗೆ ಆಸಕ್ತಿ ಹೊಂದಿದ ಶ್ರೀಕಾಂತ್ ನಾಯ್ಕ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನ ಹಡಿನಬಾಳದಲ್ಲಿ ಪೂರೈಸಿ ಪಿಯುಸಿ ಶಿಕ್ಷಣ ಕವಲಕ್ಕಿಯಲ್ಲಿ ಮಾಡಿರ್ತಾರೆ. ಪದವಿಯನ್ನ ಧಾರವಾಡದ ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಮಾಡಿದ್ದಾರೆ. 3 ವರ್ಷ ಹುಬ್ಬಳ್ಳಿಯಲ್ಲಿ ಕಾನ್ವೆಂಟ್ ಹೈಸ್ಕೂಲಿನಲ್ಲಿ ಮತ್ತು ಹುಬ್ಬಳ್ಳಿಯ ಸಂಸ್ಕಾರ ಸ್ಕೂಲ್ನಲ್ಲಿ ಚಿತ್ರಕಲೆಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕೊರೋನಾ ಲಾಕ್ಡೌನ್ ಸಮಯದಿಂದ ಊರಿನಲ್ಲೇ ಇದ್ದ ಕಾರಣ ಈಗ ಹೊನ್ನಾವರ ಎಂಪಿ ಸೊಸೈಟಿಯ ಸೆಂಟ್ರಲ್ ಸ್ಕೂಲ್ನಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಪ್ರಸ್ತುತ ತನ್ನ ಊರಿನಲ್ಲಿಯೇ ಇದ್ದು ಚಿತ್ರ ಬಿಡಿಸುವ ಕೆಲಸ ಆರಂಭಿಸಿ ಈಗಾಗಲೇ ತುಮಕೂರು ಗುಬ್ಬಿ ದೇವಸ್ಥಾನ ಗೋಪುರ ಡಿಸೈನ್ ಪೇಂಟಿಂಗ್ ಕೆಲಸ, ಭಟ್ಕಳ ಅರಣ್ಯ ಇಲಾಖೆಯ ಕಟ್ಟಡದ ಗೋಡೆಯ ಬರಹ, ಪ್ರಸಿದ್ಧ ಕ್ಷೇತ್ರ ಇಡಗುಂಜಿ ಮಹಾಗಣಪತಿ ಚಿತ್ರ, ಕ್ಯಾನ್ವಾಸ್ ಕಲಾ ಚಿತ್ರಗಳು, ಗೌತಮ ಬುದ್ಧ, ಹಂಪಿಯ ಕಲ್ಲಿನ ರಥ, ಹೊಯ್ಸಳರ ಶಿಲಾಮೂರ್ತಿ, ಮಹಾಭಾರತದ ಕೃಷ್ಣ ಅರ್ಜುನ ರಥ, ಹುಬ್ಬಳ್ಳಿಯ ಸಿದ್ಧರೂಢ ಸ್ವಾಮಿಗಳು ಮತ್ತು ಸೃಜನಾತ್ಮಕ ಕಲಾಕೃತಿಗಳು, ಸಾಂಪ್ರದಾಯಿಕ ಕಲೆ, ರಾಜರಾಜೇಶ್ವರಿ ದೇವಿ ಹಾಗೂ ಭಾವಚಿತ್ರಗಳು ಹೀಗೆ ಹಲವಾರು ವಿವಿಧ ಬಗೆಯ ಚಿತ್ರ ಬಿಡಿಸುವ ಮೂಲಕ ಭವಿಷ್ಯದ ಉತ್ತಮ ಕಲಾವಿದನಾಗಿ ಹೊರಹೊಮ್ಮಿದ್ದಾರೆ.
ನಾನು ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಅಂದರೆ ನನಗೆ ತುಂಬ ಇಂಟ್ರೆಸ್ಟ್. ಏನೇ ಡ್ರಾಯಿಂಗ್ ಇದ್ದು ನಾನು ಮಾಡ್ತಾನೇ ಇರ್ತಿದ್ದೇನೆ. ಚಿಕ್ಕ ವಯಸ್ಸಿಂದ ಡ್ರಾಯಿಂಗ್ ಮಾಡ್ತಾನೆ ಇದ್ದೇನೆ. ಹಾಗೆ ನಾನು PUC ಮುಗಿಸಿ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾ ನಾನು ಧಾರವಾಡದಲ್ಲಿ 3 ವರ್ಷ ಕೋರ್ಸ್ ಮಾಡಿದೆ. ಅದ್ರ ಬಗ್ಗೆ ತುಂಬ ವಿಷಯನ ತಿಳ್ಕೊಂಡೆ ಅಲ್ಲ ಆರ್ಟ್ ಬಗ್ಗೆ ಎಲ್ಲವ. ಹಾಗೆ ಅದ್ರ ಮೇಲೆ ನಾನು ಜಾಬ್ ಮಾಡಿದೆ. 3 ವರ್ಷ ಜಾಬ್ ಮಾಡಿ ನನ್ಗೆ ಏನು ವಿಷಯ ಗೊತ್ತಿದೆ ಅದೆಲ್ಲ ಮಕ್ಕಳಿಗೆ ನಾನು ಟೀಚ್ ಮಾಡ್ತಿದ್ದೇನೆ. ಹಾಗೆ ಕೆಲವೊಂದು ನಾನು ಕ್ಯಾನ್ವಾಸ್ ಪೇಂಟಿಂಗ್ ಮಾಡ್ತಿದ್ದೇನೆ. ತುಂಬ ಪೇಂಟಿಂಗ್ ನಾನು ಬೆಂಗಳೂರು ಚಿತ್ರಸಂತೆಯಲ್ಲಿ ಸೇಲ್ ಆಗಿದೆ. ಇನ್ನೊಂದು ವಿಷಯ ಅಂತ ನಾನು ಇನ್ನೊಂದು ವಿಷಯ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಪಡೋದಂದ್ರೆ ಸ್ಕಲ್ಪ್ಚರ್ ಪೇಂಟಿಂಗು. ಸ್ಕಲ್ಪ್ಚರ್ ಪೇಂಟಿಂಗ್ ನಾನು ತುಂಬಾ ಪೇಂಟಿಂಗ್ಸ್ ಸೇಲ್ ಆಗಿದೆ. ಹಾಗೂ ತುಂಬಾ ಮನಿ ಹಣದಿಂದನೂ ನಾವು ಹೆಚ್ಚು ಪೇಂಟಿಂಗ್ ನಾನು ಸೇಲ್ ಮಾಡಿದ್ದೇನೆ. ಹಾಗೆ ಈಗ ಊರಲ್ಲಿ ನಾನು ಜಾಬ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲೂ ಊರಲ್ಲೂ ನಾನು ಕಮರ್ಷಿಯಲ್ ಪೇಂಟಿಂಗ್, ಮನೆ ಪೇಂಟಿಂಗ್, ವಾಲ್ ಪೇಂಟಿಂಗ್, ಕಡೆ ಡಿಪಾರ್ಟ್ಮೆಂಟಲ್ ವಾಲ್ ಡಿಸೈನ್ ವರ್ಕ್, ಭಾವಚಿತ್ರಗಳನ್ನು, ಥರ್ಮೋಕೋಲ್ ವರ್ಕ್, ಗಣೇಶ ಹಬ್ಬದ ಗಣಪತಿಗೆ ದೃಷ್ಟಿ ಮಾಡೋದು, ಹೀಗೆ ಇನ್ನಿತರ ಕೆಲವು ವರ್ಕಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ತಾಲೂಕಿನ ವಿವಿಧ ಶಾಲೆಯ ಗೋಡೆಯ ಮೇಲಿನ ಚಿತ್ರ ಬರಹ, ವಿಶಿಷ್ಟ ರೀತಿಯಲ್ಲಿ ಬಿಡಿಸುವ ವಿವಿಧ ಚಿತ್ರಗಳು, ಸರ್ಕಾರಿ ಕಚೇರಿ, ಅರಣ್ಯ ಇಲಾಖೆ, ಇನ್ನುಳಿದ ಹಲವಾರು ಇಲಾಖೆಗೆ ಸಂಬಂಧಪಟ್ಟ ಚಿತ್ರಗಳನ್ನ ಬಿಡಿಸಿ ಸೈ ಎನಿಸಿಕೊಂಡಿದ್ದಾರೆ. ವಾಲ್ ಪೇಂಟಿಂಗ್ ಮತ್ತು ಕಮರ್ಷಿಯಲ್ ಪೇಂಟಿಂಗ್ ಕೆಲಸವನ್ನೇ ಹೆಚ್ಚಿನದಾಗಿ ಮಾಡ್ತಾರೆ. ಒಟ್ಟಾರೆ ಗ್ರಾಮೀಣ ಪ್ರತಿಭೆಯೊಬ್ಬರು ಚಿತ್ರಕಲೆಯನ್ನ ಅದ್ಭುತ ಕಲಾವಿದರಾಗಿ ಹೊರಹೊಮ್ಮುತ್ತಿದ್ದಾರೆ. ಇವರ ಪ್ರತಿಭೆಯನ್ನ ಅರಸಿ ಶಾಲಾ ದಿನಗಳಿಂದಲೇ ಅನೇಕ ಪ್ರಶಸ್ತಿಗಳು ಬಂದಿವೆ. ಸಂಘ ಸಂಸ್ಥೆಗಳಿಂದ ಸನ್ಮಾನವನ್ನ ಕೂಡ ಮಾಡಿ ಪ್ರೋತ್ಸಾಹಿಸಿದ್ದಾರೆ. ಪೇಂಟಿಂಗ್ ಕೆಲಸಕ್ಕೆ ಬಿಡುವೇ ಇಲ್ಲದಷ್ಟು ಕೆಲಸ ಇವರನ್ನ ಅರಸಿಕೊಂಡು ಬರ್ತಿದೆ. ಇವರು ಬಿಡಿಸುತ್ತಿರುವ ವಿವಿಧ ಕಲಾಕೃತಿ ನೋಡುಗರ ಕಣ್ಸೆಳೆಯುತ್ತಿವೆ. Karavali Munjavu digital news, HL Nagare, Honnavar. Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222.
Mobile number 9740809295. For visit G8 Suman Lakshmi Enclave, near Nagamangala Hridayalaya, Kajubag, Karwar.